ನನಗೆ ಬೇಗ ಬೇಗ ಬರೋದೇ ಇಲ್ಲ.
Hi foodies, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ನಾನು ಹಾಗೆ ಸೂಪರ್ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಹಿತಕ್ಕೆ ಬೇಳೆ ಸಾರು ನನ್ನ ಸ್ಟೈಲಲ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ, ಟೊಮೆಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಲವಂಗ, ಒಂದು ಏಲಕ್ಕಿ, ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಜೀರಿಗೆ, ಇಷ್ಟೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ನ ತಗೋಬೇಕಾಗತ್ತೆ. ಬಟ್ ಈಸಿಯಾಗಿದೆ, ಟೇಸ್ಟಿಯಾಗಿದೆ. ನೀವು ಈ ಮೆಥಡಲ್ಲಿ ಮಾಡಿದ್ರೆ ನೆಕ್ಸ್ಟ್ ಯಾವತ್ತೂ ನೀವು ಇದನ್ನು ಕೈ ಬಿಡಲ್ಲ, ಅಷ್ಟು ರುಚಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನಾವು ಮೊದಲಿಗೆ ಎಲ್ಲ ಅವರೆಕಾಯಿನ ಸುಲಿದು ನೆನೆಸಿ ಆಮೇಲೆ ಚಿತ್ಕಿಸಿ ಇಟ್ಕೋಬೇಕು. ಎಲ್ಲರಿಗೂ ಗೊತ್ತಿದೆ, ಕೆಲವರು ಚಿತ್ಕಿರೋದನ್ನೇ ತಂದು ಇಟ್ಕೋತಾರೆ, ಚಿತ್ಕಕ್ಕೆ ಕಷ್ಟ ಆಗುತ್ತೆ ಅಂತ. ಅದು ನಿಮ್ಮಿಷ್ಟ. ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಚಿತ್ಕಿಟ್ಕೊಂಡಿರೋ ಬೇಳೆನ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಫ್ರೈ ಮಾಡ್ಕೊಳ್ಳೋ ಟೈಮಲ್ಲಿ ನಮಗೆ ಸ್ವಲ್ಪ ಹುಳುಕು ಅದು ಇದು ಕಾಣಿಸುತ್ತೆ, ಕ್ಲೀನ್ ಮಾಡಿ ತೆಗೆದಿಟ್ಕೊಳ್ಳೋಣ. ತೊಳಿಬಾರ್ದು ಅಂತಾರೆ ಕೆಲವರು, ಬಟ್ ತೊಳಿಲಿಲ್ಲ ಅಂದರೆ ಈಗ ನಾವು ಹೇಗೆ ನಂಬೋಕ್ಕಾಗುತ್ತೆ. ಒಂಚೂರು ಉಪ್ಪಾಕಿ ತೊಳೆದ್ಬಿಟ್ಟು ಸೋರ್ಲು ಹಾಕ್ಕೊಂಡು ಫ್ರೈ ಮಾಡಿ ಈ ಥರ ಸೈಡ್ಗೆ ಇಟ್ಕೊಳ್ಳಿ. ನಂತರ ಇದೇ ಬಾಣಲಿಗೆ ನಾವು ಹಚ್ಚಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿ, ಒಂದು 4 ಜನಕ್ಕಂದರೆ ನಿಮ್ಗೆ 1.5 ಗೆಡ್ಡೆ ಈರುಳ್ಳಿ ಬೇಕಾಗುತ್ತೆ. ಒಂದು ಮೀಡಿಯಮ್ ಸೈಜು ಈರುಳ್ಳಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಈರುಳ್ಳಿನೇ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಮತ್ತು ಒಣಮೆಣ್ಸಿನ್ಕಾಯಿ ಕಲರು ಮತ್ತು ಟೇಸ್ಟು, ಈರುಳ್ಳಿ ಸಾರಿ ಬೆಳ್ಳುಳ್ಳಿ ಮತ್ತು ಶುಂಠಿ. ಬೇಕಂದರೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಕೆಲವರು ಬೆಳ್ಳುಳ್ಳಿ ತಿನ್ನಲ್ಲ, ಹಾಗಾಗಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಚಕ್ಕೆ ಲವಂಗ ಎಲ್ಲರೂ ತಿಂತಾರೆ, ಅದು ನಿಮ್ಮ ನಿಮ್ಮ ಇಷ್ಟ ಸ್ವಲ್ಪ. ಸೊ ಮಧ್ಯದಲ್ಲಿ ನಮ್ಮ ನೆಲ್ಲಿಕಾಯಿ ಜ್ಯೂಸು ಸಹ ರೆಡಿಯಾಗಿದೆ, ಹೆಲ್ದಿ ಮಾರ್ನಿಂಗ್ ಜ್ಯೂಸಸ್ಸು.
2-3 ಥರ ಜ್ಯೂಸ್ ಮಾಡ್ತೀನಿ. ಒಂದು 9, 9:30 ತಿಂಡಿ ಆಗೋಷ್ಟರಲ್ಲಿ ಒಂದು 2 ಥರ ಅಂತೂ ಮಿನಿಮಮ್ ಜ್ಯೂಸ್ ಆಗಿರುತ್ತೆ. ತಿಂಡಿ ಆದಮೇಲೆ ಬೇಕಂದರೆ ಕಾಫಿ ನಮ್ಮ ಮನೇಲಿ. ಸೊ ಇದನ್ನೆಲ್ಲ ನಾವು ಫ್ರೈ ಮಾಡಿ ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಒಂದೆರಡು ನಿಮಿಷ ಆರಕ್ಕೆ ಬಿಡಬೇಕು. ಹಾಗೆ ದಪ್ಪ ಸೈಜ್ದು 2, 2.5 ಟೊಮೆಟೊ ಸಹ ತೊಗೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಆ್ಯಪಲ್ ಟೊಮೆಟೊ ಬಳಸ್ತೀನಿ. ಹುಳಿ ಟೊಮೆಟೊ ಅದು ನಿಮ್ಮಿಷ್ಟ, ಟೇಸ್ಟು ವೇರಿ ಆಗುತ್ತೆ ಅಷ್ಟೇ, ಅವ್ರವ್ರ ಇಷ್ಟ. ಯಾಕಂದರೆ ಕೆಲವರು ಆ್ಯಪಲ್ ಟೊಮೆಟೊ ಬಳಸೋದೇ ಇಲ್ಲ, ಇರಲಿ ಪರವಾಗಿಲ್ಲ. ಅದಕ್ಕೆ ಸ್ಟೌವ್ ಆಫ್ ಮಾಡಿಕೊಂಡು ಸ್ವಲ್ಪ ಬಾಡಿಸ್ಕೊಂಡು ಸ್ಟೌವ್ ಆಫ್ ಮಾಡಿಕೊಂಡು ಮಿಕ್ಕಿರ್ತಕ್ಕಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಅದೇ ಬಾಣಲಿಗೆ ಹಾಕಿ, ಆ ಬಿಸಿನೇ ಸಾಕು, ಸ್ವಲ್ಪ ಹೊಂದ್ಕೊಳ್ಳುತ್ತೆ. ಮತ್ತು ನಾವು ಫ್ರೈ ಮಾಡಿಟ್ಟಿದ್ವಲ್ಲ ಈರುಳ್ಳಿ, ಜೀರಿಗೆ ಇವನ್ನೆಲ್ಲನೂ ಇದಕ್ಕೆ ಸೇರಿಸಿ ಒಂದು 2 ನಿಮಿಷ ಆರಿದ ಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ ನಾವು. ಇಲ್ಲಿ ನಾವು ಉಪ್ಪು ಹಾಕಿಲ್ಲ, ಉಪ್ಪು ಲಾಸ್ಟ್ಗೆ ಹಾಕ್ಕೊಳ್ಳೋಣ. ಇಷ್ಟು ನೋಡಿ ಮಸಾಲೆ ಪದಾರ್ಥಗಳು ಇಷ್ಟು ಬಂತು. ಇದೇ ಗ್ರೇವಿನ ಉಪಯೋಗಿಸ್ಕೊಂಡು ನೀವು ಬಟಾಣಿ, ಆಲೂಗಡ್ಡೆ ಮಸಾಲ ಮಾಡ್ಬೋದು. ಮತ್ತು ಕ್ಯಾಪ್ಸಿಕಮ್ ಜೊತೆನೂ ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಬಟಾಣಿ ಆ ಥರನೂ ಮಾಡ್ಬೋದು. ಹಸಿ ಕಾಳಿಗೆ ಬಟಾಣಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ಆಲೂಗಡ್ಡೆಗೆ ತುಂಬ ಚೆನ್ನಾಗಾಗುತ್ತೆ. ಆಲೂಗಡ್ಡೆ ಗೊಜ್ಜು ಮಾಡ್ತಾರಲ್ಲ, ಇದೇ ಮಸಾಲೆನ ಆಲೂಗಡ್ಡೆಗೆ ಗೊಜ್ಜಿಗೂ ಸಹ ಹಾಕ್ಕೊಂಡು ಮಾಡ್ಕೊಳ್ಳಿ. ಚಪಾತಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ನಾನು ಕುಕ್ಕರೇ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಡೈರೆಕ್ಟಾಗಿ ಮಾಡ್ಕೊಳ್ಳಿ. ನಾನು ಕುಕ್ಕರಲ್ಲಿ ಹೇಗೆ ಹದವಾಗಿ ಮಾಡ್ಕೊಳ್ಳೋದು ಅನ್ನೋದು ತೋರಿಸ್ತಾ ಇರೋದ್ರಿಂದ ನಾನು ಕುಕ್ಕರಲ್ಲೇ ಇಟ್ಟಿದ್ದೀನಿ. ಮಾಮೂಲಿ ಈರುಳ್ಳಿ, ಕರಿಬೇವು ಮಾತ್ರ ಒಗ್ಗರಣೆ ಹಾಕಿದ್ದೀನಿ. ಕರಿಬೇವು ಯಾರೂ ಹಾಕಲ್ಲ ಈ ಥರ ಪದಾರ್ಥಗಳಿಗೆ. ನನಗೆ ತುಂಬ ಇಷ್ಟ ಕರಿಬೇವು, ಜೀರಿಗೆ ಸಹ ಬಳಸ್ಕೋಬೋದು. ಈ ಕಾಳನ್ನ ಬೇಯಿಸಿದ್ದೀವಲ್ಲ, ಫ್ರೈ ಮಾಡಿದ್ದೀವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ರುಬ್ಬಿರ್ತಕ್ಕಂತಹ ಮಸಾಲೆಗಳನ್ನೆಲ್ಲ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಇದಕ್ಕೆ ಆ್ಯಡ್ ಮಾಡಿ. ನೀರು ನಿಮ್ಮಿಷ್ಟ, ತುಂಬ ಗಟ್ಟಿಯಾಗಬೇಕು ಸಾರು ಅಂದರೆ ಗಟ್ಟಿಯಾಗಿ ನೀರನ್ನ ಸ್ವಲ್ಪನೇ ಹಾಕ್ಕೊಳ್ಳಿ, ಗೊಜ್ಜು ಥರ ಬರುತ್ತೆ. ಇಲ್ಲ ಸ್ವಲ್ಪ ನೀರು ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನಿಮ್ಮಿಷ್ಟ. ದೋಸೆಗೆ, ಚಪಾತಿಗೆ ಮತ್ತು ಮುದ್ದೆಗೆ ಹಚ್ಕೊಂಡು ತಿನ್ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಕುಕ್ಕರ್ ಮುಚ್ಚಿಬಿಡೋಣ. ಇಲ್ಲೇ ನಮಗೆ ಟ್ವಿಸ್ಟ್ ಇರೋದು ಏನಪ್ಪ ಅಂದರೆ, ಕರೆಕ್ಟಾಗಿ ಒಂದು ವಿಷಲ್ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಸ್ಟವ್ ಆಫ್ ಮಾಡಿಬಿಡಿ. ಮಸಾಲೆ ಬೆಂದಿರುತ್ತೆ ಅನ್ನೋದು ನಿಮಗಿದೇ ಬೇಡ, ಎಲ್ಲ ಫ್ರೈ ಮಾಡ್ಕೊಂಡಿದ್ದೀವಿ, ತುಂಬ ಚೆನ್ನಾಗಾಗಿರುತ್ತೆ, ಹಸಿ ವಾಸನೆ ಏನೂ ಇರಲ್ಲ, ಆಯಿತಾ. ಸ್ಟವ್ ಆಫ್ ಮಾಡಿಬಿಟ್ಟು ಮುಕ್ಕಾಲು ವಿಷಲ್ ಹೋಗಿರುತ್ತಲ್ಲ, ಇನ್ನೂ ಕಾಲು ಭಾಗ ವಿಷಲ್ ಇದ್ದಾಗ ಅದನ್ನು ಎತ್ಬಿಡಿ. ಫುಲ್ಲು ಸ್ಟೀಮೆಲ್ಲ ಹೊಟ್ಟೋಗಲಿ. ಆಮೇಲೆ ನೀವು ಓಪನ್ ಮಾಡಿದ್ರೆ ಕರೆಕ್ಟಾಗಿ ಬೇಳೆ ಬೆಂದಿರುತ್ತೆ. ಇನ್ನೊಂದು ಚೂರು ಹೆಚ್ಚು ಕಮ್ಮಿ ಆದರೆ ಇದು ಬೇಳೆ ಒಂಥರ ಪಾಯಸದ ಥರ ಆಗಿಬಿಡುತ್ತೆ, ಒಡ್ಕೊಂಡು ಬಿಡುತ್ತೆ, ಕಾಳು ತಿನ್ನೋಕ್ಕೆ ಸಿಕ್ಕಲ್ಲ, ಒಂಥರ ಕೀರ್ ಥರ ಆಗಿಬಿಡುತ್ತೆ, ಪೇಸ್ಟ್ ಥರ ಆಗುತ್ತೆ. ನೋಡಿ, ಈ ಹದದಲ್ಲಿ ಬರುತ್ತೆ. ನಿಮ್ಗೆ ಇನ್ನೂ ಬೇಕು ಅಂದರೆ ಸ್ಟೌ ನೀವು ಕುಕ್ಕರ್ ಆಫ್ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಇದರಲ್ಲಿ ಇಟ್ಕೊಳ್ಳಿ, ಒಲೆ ಮೇಲೆ ಇಟ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬೇಯುತ್ತೆ. ನನಗೆ ಈ ಹದ ತುಂಬ ಇಷ್ಟ ಆಗುತ್ತೆ, ಈ ಹದದಲ್ಲೇ ನಾನು ಮಾಡ್ತೀನಿ. ಸೊ ನೀವು ಸಹ ಈ ಹದ ಬೇಕಾ, ಇನ್ನೊಂದು ಸ್ವಲ್ಪ ದಪ್ಪ ಬೇಕಾ, ಸಣ್ಣ ಬೇಕಾ, ಅದು ನಿಮ್ಮ ನಿಮ್ಮ ಇಷ್ಟ. ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ ಈ ಸ್ಟೈಲಲ್ಲಿ ಮಾಡಿದ್ರೆ. ನಮಗಂತೂ ತುಂಬ ಇಷ್ಟ. ಅವರೆಕಾಳು ಸೀಸನ್ ಅಂದರೆ ಸ್ವಲ್ಪ ದೋಸೆಗೆ, ಚಪಾತಿಗೆ, ಪೂರಿಗೆ, ನಮ್ಮ ಕಡೆ ಎಲ್ಲ ದೋಸೆ ಹಿತ್ತಿಗೆ ಸಾರು ಗುಡ್ ಕಾಂಬಿನೇಷನ್. ಮತ್ತು ಸಂಕ್ರಾಂತಿ ಬರುತ್ತಲ್ಲ, ಆವಾಗ ನಾವು ದೇವ್ರಿಗೆ ನೈವೇದ್ಯ ಮಾಡೋದು ದೋಸೆ ಮತ್ತು ಹಿತ್ತಿಗೆ ಸಾರು. ಈ ಕಡೆ ಎಲ್ಲ ಪೊಂಗಲೆಲ್ಲ ಮಾಡ್ತಾರಲ್ಲ, ನಾವು ಪೊಂಗಲ್ ಮಾಡಲ್ಲ, ದೋಸೆ ಹಿತ್ತಿಗೆ ಸಾರು ದೇವ್ರಿಗೆ ಎಡೆ ಇಡ್ತೀವಿ. ಮತ್ತು ಇದಕ್ಕೆ ತುಪ್ಪ ಅಂತೂ ಕಾಂಬಿನೇಷನ್ ವಾವ್, ಹೇಳೋಕ್ಕೆ ಆಗಲ್ಲ, ತುಂಬ ಅಮೇಝಿಂಗ್ ಆಗಿರುತ್ತೆ ಫ್ರೆಂಡ್ಸ್. ನೀವೆಲ್ಲ ಒಂದು ಸತಿ ಟ್ರೈ ಮಾಡಿ ನನ್ನ ಈ ಒಂದು ಹಿತ್ತಿಗೆ ಸಾರು ರೆಸಿಪಿ ಹೇಗಿದೆ, ಹೆಂಗೆ ರುಚಿಯಾಗಿತ್ತು ಅನ್ನೋದನ್ನು ಖಂಡಿತ ನನ್ನ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಟಚ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕಣ. Bye bye, love you, take care.